ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಗ್ರೋಸರೀಸನ್ನು ತೋರ್ತೀನಿ ಫ್ರೆಂಡ್ಸ್. ಆ ಡಿಮಾರ್ಟಿಂದ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ ಅಂತ ತೋರ್ತೀನಿ. ಇನ್ನೂ ಹೋಗಿಲ್ಲ, ಇವಾಗ ತಾನೇ ಹೋಗ್ತಾರೆ. ಡಿಮಾರ್ಟಿಗೆ ಹೋಗಿ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬರ್ತಾರೆ. ಬರೀ ಗ್ರೋಸರೀಸ್ ತೊಗೊಂಬರೋದಷ್ಟೇ, ರೇಷನ್ ತೊಗೊಂಬರ್ತಾರೆ. ಮಂತ್ಲಿ ಎಷ್ಟು ಖರ್ಚಾಗುತ್ತೆ ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ. ಇವತ್ತು ರೇಷನ್ ಏನೆಲ್ಲ ತೊಗೊಂಬಂದಿದ್ದೀವಿ ಅಂತ ತೋರ್ತೀನಿ. ಪಾಪುನ ಆದಷ್ಟು ತೋರ್ಸೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಯಾಕೆ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೋಡೋಣ, ಸ್ವಲ್ಪ ಅದೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಕೇಳ್ಕೊಂಬಿಟ್ಟು ಆದಷ್ಟು ಸ್ವಲ್ಪ ಆಮೇಲೆ ನಾನು ಪಾಪನ ತೋರಿಸ್ತೀನಿ ಅದು ಯಾವ ರೀತಿ ಅಂತ. ಇನ್ನೂ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಆ ಥರ ವಿಡಿಯೋ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಅದರಿಂದ ನನಗೆ ಏನು ಪ್ರಾಫಿಟ್ ಇಲ್ಲ, ಪಾಪನ ಸಹಿತ ತೋರಿಸ್ಬಾರ್ದು ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಹಾಗೆ ಪಾಪನ ಮೇಲೆ ತೋರಿಸ್ತೀನಿ ಅಷ್ಟೇ. ಮಲ್ಕೊಂಡ್ಬಿಟ್ಟಿದ್ದಾಳೆ ಅವಳಂತೂ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿದ್ದೀನಿ. ವಾರ ಬುಧವಾರ ಬಂದ್ಬಿಟ್ಟು ಇವತ್ತು ಅಮ್ಮ ಇಲ್ಲ, ಅದಕ್ಕೆ ನಾನೇ ಎಲ್ಲ ಮಾಡಿದೆ. ಮಾಡಿದೆ ಅಂತಂದರೆ ತಣ್ಣೀರು ಮುಟ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ತಣ್ಣೀರು ಮುಟ್ಟೋದಿಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ನಾನು ಎಲ್ಲನೂ ಸಹಿತ ದೇವ್ರ ಮನೆ ಎಲ್ಲ ಒರೆಸ್ಕೊಂಡೆ. ಪಾತ್ರೆಯಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರು ಕಾಸ್ಕೊಂಡ್ಬಿಟ್ಟು ದೇವ್ರ ಮನೆ ಎಲ್ಲ ಹಾಗೆ ಮಾಡಿಕೊಂಡೆ. ಇಲ್ಲ ಅಂತಂದರೆ ವಾರ ಬಿಡೋಕ್ಕಾಗುತ್ತಾ? ಅದಕ್ಕೆ ನಾನು ಪೂಜೆನ ಮಾಡಿದ್ದಾಯಿತು ಫ್ರೆಂಡ್ಸ್. ಇವಾಗ ಬನ್ನಿ, ನನ್ನ ಹಸ್ಬೆಂಡು ಡಿ ಮಾರ್ಟಿಗೆ ಹೋಗಿ ಬರ್ತಾರೆ, ಏನೆಲ್ಲ ತೊಗೊಂಬರ್ತಾರೆ ರೇಷನ್ನು ಮತ್ತು ಮಂತ್ಲಿ ಖರ್ಚು ಎಷ್ಟಾಗುತ್ತೆ ಅಂತೆಲ್ಲ ಸಹಿತ ಫುಲ್ಲು ಡೀಟೇಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಈಗ ನೋಡಿ ಯಶು ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಜೋರಾಗಿ ಹೇಳು, ಏನು ಮಾಡ್ತಿದ್ದೀರಾ? ಹಾಂ ಸರಿ, ಅವಳು ಈಗ ಮಲ್ಕೊಂಡಿದ್ದಿದ್ದಾಳೆ ಫ್ರೆಂಡ್ಸ್. ಅವಳದು ಸ್ನಾನ ಆಯಿತು, ಅವ್ರ ಅಪ್ಪಾಜಿನೇ ಸ್ನಾನ ಮಾಡಿಸಿದ್ದಾರೆ. ಇವಾಗ ಹೋಗ್ತಾರೆ ರಂಗ ಹೋಗಿ ಡಿಮಾರ್ಟ್ಗೆ ಹೋಗಿ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ, ರೇಷನ್ ತೊಗೊಂಬಂದಿದ್ದಾರೆ ಅಂತ ತೋರಿಸ್ತೀನಿ. ಆಮೇಲಿಂದ ಗ್ರೋಸರೀಸ್ ಸಹಿತ ಎಷ್ಟು ಅಮೌಂಟ್ ಆಯಿತು ಅಂತೆಲ್ಲ ಸಹಿತ ತೋರಿಸ್ತೀನಿ. ಇನ್ನೂ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಅಡುಗೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ಅನ್ನ ರಸ ಮಾಡಿದ್ದೆ, ಸಂಜೆಗೆ ಏನು ಮಾಡಬೇಕು ಏನೋ ಗೊತ್ತಾಗ್ತಾ ಇಲ್ಲ. ಸಿಗ್ತೀನಿ ಆಮೇಲೆ ನಿಮಗೆ ರೇಷನನ್ನು ತೊಗೊಂಬಂದಿದ್ಮೇಲೆ.
ಎಷ್ಟು ಐದು ರೂಪಾಯಿದಾ?
ಹ್ಞೂ,
ಎಲ್ಲ ತಂದೆ
ಆ ಕಡೆ ಅಂಗಡಿ.
ಏನಮ್ಮ ಚಿನ್ನಿ ಅಂದಿದ್ದ ಗೊಂಬೆದ ಜಗ್ಗಿ ಎರಡು ರೂಪಾಯಿ ಎರಡು ಎರಡು ಕವರ್ ಇದಾವೆ ಇದು.
ಓಕೆ ಫ್ರೆಂಡ್ಸ್, ಡಿ ಮಾರ್ಟಿಂದ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ, ರೇಷನ್ ಎಲ್ಲ ತೊಗೊಂಬಂದಿದ್ದಾರೆ. ಏನೆಲ್ಲ ತೊಗೊಂಬಂದಿದ್ದಾರೆ ಅಂತ ಇವತ್ತು ತೋರ್ತೀನಿ. ಮತ್ತೆ ಬಿಲ್ ಎಷ್ಟಾಯ್ತು ಅಂತ ನಾನು ಲಾಸ್ಟಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನಮ್ಮ ಮನೆಗೆ ಮಂತ್ಲಿ ಗ್ರೋಸರೀಸು ಇಷ್ಟು ಬೇಕಾಗುತ್ತೆ. ಮಾಮೂಲಿ ಇದು ಹ್ಞೂ ಐದೂವರೆ ಕೆ ಜಿನ ಇಡ್ಲಿ ಅಕ್ಕಿ ಐದೂವರೆ ಕೆ ಜಿ ತೊಗೊಬಂದಿದ್ದಾರೆ ಎರಡು ಕವರಲ್ಲಿ.
ಐದುವರೆ ಕೆ ಜಿ ಚೆಕ್ ಇದು.
ಒಂದು ಕವರಲ್ಲಿ ಸಾಲಲ್ಲ ಅಂತ ಎರಡು ಕವರಲ್ಲಿ ಇಡ್ಲಿ ಅಕ್ಕಿ ತೊಗೊಬಂದಿದ್ದಾರೆ. ನಾವು ಸೊಸೈಟಿ ಅಕ್ಕಿಲಿ ಇಡ್ಲಿ ಮಾಡೋದಿಲ್ಲ, ಚಿಕ್ಕ ಮಕ್ಕಳು ತಿಂತಾರೆ ಅಂತ ಹೇಳ್ಬಿಟ್ಟು ನಾವು ಇಡ್ಲಿ ಅಕ್ಕಿನೇ ತರ್ತೀವಿ ಡಿಮಾರ್ಟಲ್ಲಿ. ಇದು ಬಂದ್ಬಿಟ್ಟು ನಲ್ವತ್ತೈದು ರೂಪಾಯಿ ಕೆ ಜಿ ಫ್ರೆಂಡ್ಸ್, ನೂರ ಎಪ್ಪತ್ತೊಂದು ರೂಪಾಯಿ ಹಾಕಿದ್ದಾರೆ.
ಮೈ ಮೈದಾ ಒಂದು ಕೆ ಜಿ.
ಮೈದಾ ಒಂದು ಕೆ ಜಿಗೆ ಇದು ಈ ಥರ ರೇಟಾ ಯಾವ್ದಿದ್ದಲ್ವ ರೇಟು?
ಇದು ಮೇನ್ ರೇಟು ಒಂದು ನಲ್ವತ್ತ್ಮೂರು ರೂಪಾಯಿ ಕೆ ಜಿ.
ಹಾಂ ಹಾಂ
ಇವಾಗ ನಲ್ವತ್ತೆರಡು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ.
ಹಾಂ ಇದಕ್ಕೆ ಒಂದು ಕೆ ಜಿಗೆ ನಲ್ವತ್ತ್ಮೂರು ರೂಪಾಯಿ ಹಾಕಿದ್ದಾರೆ. ಬಾ ಯಶಿಕಾ ಬೇಗ.
ಹದಿನೈದು ಹದಿನೈದು ರೂಪಾಯಿ.
ಬತ್ತಿ ಬತ್ತಿ ಚೆನ್ನಾಗಿರುತ್ತೆ ಮಾತ್ರ. ಎಷ್ಟು ರೂಪಾಯಿ ಇದು?
ಹದಿನೈದು.
ಹದಿನೈದು ರೂಪಾಯಿ ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ. ಮುಂಚೆ ಹತ್ತು ರೂಪಾಯಿ ಇತ್ತಲ್ವಾ? ಯಶು ಬಾ, ಜಾಸ್ತಿ ಮಾತಾಡಬೇಡ.
ಹ್ಞೂ ಬಿಡು, ತಗೊಂಬ ಹೋಗ ನೀನು ಅಮ್ಮ ತಗೋ.
ಸಾಸಿವೆ ಫ್ರೆಂಡ್ಸ್, ಸಾಸಿವೆ ಇದು ಬಂದ್ಬಿಟ್ಟು ಹತ್ತೊಂಬತ್ತು ರೂಪಾಯಿ ಹಾಕಿದ್ದಾರೆ. ಎಷ್ಟೊಂದು ನಮಗೆ ಡೈಲಿ ಮೂರು ಹೊತ್ತು ಅಡುಗೆ ಮಾಡ್ತೀವಿ, ಚೆನ್ನಾಗಿರುತ್ತೆ ಸಾಸಿವೆ, ಜಾಸ್ತಿ ಬಾಳಿಕೆ ಬರುತ್ತೆ.
ರಸಮ್ ರಸಮ್
ರಸಂ ಪ್ಯಾಕೆಟು ಈಸ್ಟರ್ನ್ ಅವ್ರದ್ದು.
ಎಷ್ಟು ರಸಮ್?
ಇದ್ರದ್ದೇನು ಇದು ಬೇಡ ಬೇಡ, ಇದ್ರದ್ದೇನು ಆಫರ್ ಏನಿಲ್ಲ.
ಸಿಕ್ಸ್
ಆ ಗೋಲ್ಡ್ ವಿನ್ನರ್ ಆಯಿಲು ಎಷ್ಟು? ಆರು ಪ್ಯಾಕೆಟ್ ತಂದಿದೆಯಾ?
ಏಳು ಸೆವೆನ್.
ಏಳು ಪ್ಯಾಕೆಟ್ ಏಳು ಲೀಟ್ರು ನೂರ ಹತ್ತು ರೂಪಾಯಿ ಅಂತೆ.
ನೂರ ಹತ್ತು ರೂಪಾಯಿ.
ಹಾಂ, ಎರಡು ಡಿಮಾರ್ಟಲ್ಲಿ ರೇಟ್ ಚೆಕ್ ಮಾಡಬೇಕು ಅಂತ ಇದ್ದರೆ ಹಾಂ ಇದು ಮಾಡಿ, ಹೋಗ್ಬೇಕು ಅಂತ ಇದ್ದರೆ ಇದು ಮಾಡಿ ಫ್ರೆಂಡ್ಸ್. ನೂರ ಹದಿನೇಳು ನೂರ ಹತ್ತು ರೂಪಾಯಿ ಅಂತೆ.
ನೂರ ಹತ್ತು. ಸೆವೆಂಟಿ.
ಇದು Colgate Max Fresh.
ನೈ M R P ಬಂದ್ಬಿಟ್ಟು ನೈಂಟಿ ಟು ಐತೆ, ಸೆವೆಂಟಿ ಸಿಕ್ಸ್.
ಹ್ಞೂ ಬಾ ಎಷ್ಟು ಮ್ಯಾಕ್ಸ್ ಫ್ರೆಶ್ ಅಂತ ಹೇಳ್ಬಿಟ್ಟು. ಹಾಂ, ಎಷ್ಟೇ ಇದು?
ಒಂದು ಎಮ್ ಆರ್ ಪಿ ಬಂದ್ಬಿಟ್ಟು ತೊಂಬತ್ತೆರಡು ಐತೆ, ಇದು ಎಪ್ಪತ್ತಾರು ರೂಪಾಯಿ.
ಹಾಂ, ಸೆವೆಂಟಿ ಸಿಕ್ಸ್ ರುಪೀಸ್ ಇದು. ಹಾಂ, ಎರಡು ಕೆ ಜಿ ತೊಂಬತ್ತು ರೂಪಾಯಿ ಹಾಕಿದ್ದಾರೆ. ಬಂತಿದೆ ಉಪ್ಪಿಟ್ಟು ಮಾಡಿದರೆ ಚೆನ್ನಾಗಿರುತ್ತೆ. ಎಲ್ಲ ಐಟಮು ಸಹಿತ ಡಿಮಾರ್ಟಲ್ಲೇ ತರೋದು.
ಗೋಧಿ ಹಿಟ್ಟು ಇನ್ನೊಂದು ಪ್ಯಾಕೆಟ್ ಐತೆ.
ಗೋಧಿ ಹಿಟ್ಟು ಆರು ಐದು ಕೆ ಜಿ ತರಿಸಿದ್ದೀನಿ ಫ್ರೆಂಡ್ಸ್.
ಐದು ಕೆ ಜಿ ಜಾಸ್ತಿನೇ ಐತದು.
ಇದು ಎರಡೂವರೆ ಕೆ ಜಿ ಇದೆ, ಎರಡು ಕೆ ಜಿ ಆರುನೂರು ಗ್ರಾಮ್ಗೆ ತೊಂಬತ್ತು ರೂಪಾಯಿ ಹಾಕಿದ್ದಾರೆ, ಪರವಾಗಿಲ್ಲ.
ಇಲ್ಲೊಂದು ಗೋಧಿ ಹಿಟ್ಟು ಐತೆ.
ಯಶಿಕಾ ಅವಳಂತೂ ಕೆದಕ್ತಾ ಇದ್ದಾಳೆ ಅವ್ರ ಅಪ್ಪನ ಜೊತೆ ಕಾಂಪಿಟೇಷನ್. ಯಶು ಬೀಳ್ತೀಯಮ್ಮ.
ಹ್ಞೂ ಇದು ಹಾಡು.
ಹ್ಞೂ ಇದು ಬಂದ್ಬಿಟ್ಟು ಮತ್ತೆ ಗೋಧಿ ಹಿಟ್ಟು ಫ್ರೆಂಡ್ಸ್. ಗೋಧಿ ಹಿಟ್ಟು ಎರಡು ಕೆ ಜಿ ಇನ್ನೂರ ಎಂಬತ್ತು ಗ್ರಾಮ್ ಇದೆ, ಎಪ್ಪತ್ತೇಳು ರೂಪಾಯಿ. ಕಡಲೆ ಹಿಟ್ಟು ಅರ್ಧ ಕೆ ಜಿ, ಮನೇಲೇ ಒಂದು ಕೆ ಜಿ ಕಡಲೆ ಹಿಟ್ಟಿದೆ, ಅದಕ್ಕೆ ಅರ್ಧ ಕೆ ಜಿ ತೊಗೊಂಬಂದೆ. ನಲ್ವತ್ತಾರು ರೂಪಾಯಿ ಹಾಕಿದ್ದಾರೆ ಐನೂರ ಎಪ್ಪತ್ತೆಂಟು ಗ್ರಾಮ್ಗೆ, ಜಾಸ್ತಿನೇ ತಂದಿದೆ. ಇದು ಯಶಿಗೆ ಬೋಟಿ. ಹಾಂ, ಎಷ್ಟು ಹಾಕಿದ್ದಾರೆ ಇದು? ಹಾಂ, ನಲ್ವತ್ತೈದು ರೂಪಾಯಿ, ಪರವಾಗಿಲ್ಲ, ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ನೋಡಿ, ನಲ್ವತ್ತೈದು ರೂಪಾಯಿ. ಚಿಲ್ಲಿ ಪೌಡರು ಚಿಕ್ಕದು, ಪುಳಿಯೋಗರೆ ಹಾಂ ಪೌಡರು ಈಸ್ಟರ್ನ್ ಅವ್ರದ್ದೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಕು ಅಂದರೆ ಈಸ್ಟರ್ನ್ ಅವ್ರದ್ದು ತೊಗೊಳ್ಳಿ ಪ್ಯಾಕೆಟಲ್ಲಿ. ಇದು ಉದ್ದಿನ ಕಾಳು ಒಂದು ಕೆ ಜಿ ಮುನ್ನೂರು ನಾಲ್ಕು ಗ್ರಾಮು ಫ್ರೆಂಡ್ಸ್, ನೂರ ಅರವತ್ತ್ಮೂರು ರೂಪಾಯಿ ಹಾಕಿದ್ದಾರೆ. ವೀಲ್ ಸರ್ಫು ಬಟ್ ಮ್ಯಾಟು ಏನಾದ್ರು ವಾಶ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಸರ್ಫ್ ಎಕ್ಸೆಲ್ ಪೌಡರ್ ತರ್ತೀವಿ. ಇದು ಮನೇಲಿ ಮ್ಯಾಟೆಲ್ಲ ವಾಶ್ ಮಾಡೋದಕ್ಕೆ ನೆನ್ಸೋಕ್ಕೆ ಬೇಕಾಗುತ್ತೆ ಅಂತ ವೀಲ್ ಸರ್ಫ್ ಒಂದು ಕೆ ಜಿ.
ಒಂದು ಕೆ
ಜೀರಿಗೆ ಬಂದ್ಬಿಟ್ಟು ನೂರ ನಲ್ವತ್ತೆರಡು ಗ್ರಾಮ್ಗೆ ನಲವತ್ತೇಳು ರೂಪಾಯಿ ಹಾಕಿದ್ದಾರೆ, ಪರವಾಗಿಲ್ಲ.
ಕಡಲೆಕಾಳು ಏ ನೂರ ನಲವತ್ತೆರಡಲ್ಲ.
ನೂರ ನಲ್ವತ್ತೆರಡು.
ಹ್ಞೂ ಹ್ಞೂ ಎಷ್ಟು ರೂಪಾಯಿ?
ನಲ್ವತ್ತೇಳು ರೂಪಾಯಿ.
ಹ್ಞೂ ತ ಒಂದು ಕೆ ಜಿ ನೂರ ಐದು ರೂಪಾಯಿ.
ಕೆ ಜಿ ಮುನ್ನೂರ ಮೂವತ್ತೈದು ರೂಪಾಯಿ ಐತೆ.
ಕರೆಕ್ಟಾಗಿ ಕೆ ಜಿ ನೂರೈದು ರೂಪಾಯಿ.
ಹ್ಞೂ ಇದು ಕಡಲೆಕಾಳು ದೇವಸ್ಥಾನಕ್ಕೆ ಕೊಡೋಕ್ಕೆ ಅಂತ ಫ್ರೆಂಡ್ಸ್. ಕಡಲೆಕಾಳು ಒಂದು ಕೆ ಜಿ ನೂರ ಐದು ರೂಪಾಯಿ ಇದೆ. ಕಡಲೆಕಾಳು ಯಾಕೋ ಜಾಸ್ತಿ ರೇಟು. ಇದು ದೇವಸ್ಥಾನಕ್ಕೆ, ಮನೆಯಲ್ಲೇ ಕಡಲೆಕಾಳು ಇದೆ, ನನಗೇನು ಬೇಡ ಅಂತ ಹೇಳಿದ್ದೆ.
ತ ಅರ್ಧ ಕೆ ಜಿ ಐತೆ.
ಹೆಸ್ರು ಕಾಳು ಅರ್ಧ ಕೆ ಜಿ ಐತೆ, ಐವತ್ನಾಲ್ಕು ರೂಪಾಯಿ. ತೊಗರಿಬೇಳೆ ಬಂದ್ಬಿಟ್ಟು ಮೂರು ಕೆ ಜಿ ಇನ್ನೂರ ನಲವತ್ತೆಂಟು ಗ್ರಾಮು, ಐನೂರ ಹದಿನಾಲ್ಕು ರೂಪಾಯಿ ಹಾಕಿದ್ದಾರೆ. ಯಾಕೆ ಇಷ್ಟೊಂದು? ತೊಗರಿಬೇಳೆ ಒಂದು ಕೆ ಜಿ ನೂರೈವತ್ತೆಂಟು ರೂಪಾಯಿ ಹಂಗೆ ಹಾಕಿದ್ದಾರೆ ಫ್ರೆಂಡ್ಸ್. ಮೂರು ಕಾಲು ಕೆ ಜಿ ಅಷ್ಟು ತೊಗೊಂಬಂದಿದ್ದಾರೆ. ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ತೊಗರಿಬೇಳೆ ಜಾಸ್ತಿ ಮಾಡ್ತೀವಿ, ಅಡುಗೆಗೆ ಬಳಸ್ತೀವಿ. ಗೋಲ್ಡ್ ವಿನ್ನರ್ ಏಳು ಲೀಟ್ರ್ ತೊಗೊಂಬಂದಿದ್ದಾರೆ. ಇದು ದೀಪದೆಣ್ಣೆ, ದೀಪಮ್ ಅಂತ ಚೆನ್ನಾಗಿದೆ. ಪೂಜಾ ಆಯಿಲ್.
ಇದು ಒಂದು ತಗೊಂಡ್ರೆ ಒಂದು ಫ್ರೀ.
ಇದು ಗಂಧದ ಕಡ್ಡಿ ಒಂದು ತೊಗೊಂಡ್ರೆ ಒಂದು ಫ್ರೀ. ಮಂಗಳ ದೀಪ ಅಂತ ಒಂದು ತೊಗೊಂಡ್ರೆ ಒಂದು ಫ್ರೀ, ಅದಕ್ಕೆ ತೊಗೊಂಬಂದಿದ್ದಾರೆ. ಎರಡರಿಂದ ಎಷ್ಟೈತೆ? ಒಂದು ಅರವತ್ತಾಗಿರ್ಬೋದಾ?
ಎಪ್ಪತ್ತು ರೂಪಾಯಿ.
ಎಪ್ಪತ್ತರ ಚಿಲ್ಲರೆ ಅಂತೆ. ಚೆನ್ನಾಗಿದೆ.
ತ ಒಂದು ಕೆ ಜಿ ಮುಕ್ಕಾಲು ಕೆ ಜಿ ಹೇಳಿದ್ದೆ, ಮುಕ್ಕಾಲು ಕೆ ಜಿ ತಂದಿದ್ದೀನಿ.
ಗೋಲ್ಡ್ ವಿನ್ನರ್ ಮುಕ್ಕಾಲು ಕೆ ಜಿ ಕಡಲೆಬೇಳೆ ಎಪ್ಪತ್ತೊಂಬತ್ತು ರೂಪಾಯಿ ಇದೆ. ಕೆ ಜಿ ನೂರ ಐದು ರೂಪಾಯಿ ಕಡಲೆಬೇಳೆ. ನಾವು ಪಡ್ಡು ಎಲ್ಲ ಮಾಡ್ತಿರ್ತೀವಲ್ವ, ದೋಸೆಗೆ ಇಡ್ಲಿಗೆ ಎಲ್ಲದಕ್ಕೂ ಬೇಕಾಗುತ್ತೆ.
ಹುರ್ಗಡ್ಲೆ ಎಷ್ಟು? ಹುರ್ಗಡ್ಲೆ
ಹುರ್ಗಡ್ಲೆ ಸ್ವಲ್ಪ ಇಷ್ಟು ಆರುನೂರ ಹದಿನೆಂಟು ಗ್ರಾಮ್ ತಂದಿದ್ದಾನೆ. ಅರ್ಧ ಕೆ ಜಿ ತೊಗೊಂಬ ಅಂತ ಹೇಳಿದ್ದೆ, ಹಾಂ ತೊಂಬತ್ತೊಂದು ರೂಪಾಯಿ ಹಾಕಿದ್ದಾರೆ. ಕಡಲೆ ಬೀಜ ಕಡಲೆ ಬೀಜ ಫ್ರೆಂಡ್ಸ್ ಏಳ್ನೂರ ಅರವತ್ತಾರು ಗ್ರಾಮ್ ಇದೆ. ಇಷ್ಟೊಂದು ಯಾಕೆ ತಂದಿದೆ? ಅರ್ಧಕ್ಕೆ ಒಂದು ಕೆ ಜಿ ಹೇಳಿದ್ದೆ.
ಏ ಒಂದು ಕೆ ಜಿ ಅಲ್ಲಿ ಹೇಳಿದ್ದು, ಮುಕ್ಕಾಲು ಕೆ ಜಿ ಹೇಳಿದ್ದು.
ನೂ ಹ್ಞೂ ಹೌದಾ? ಹಾಂ, ಏಳ್ನೂರ ಅರವತ್ನಾ ಏಳ್ನೂರ ಅರವತ್ತಾರು ಗ್ರಾಮ್ ಇದೆ ಫ್ರೆಂಡ್ಸ್. ನೂರ ಮೂರು ರೂಪಾಯಿ ಇದೆ ಕಡಲೆ ಬೀಜಕ್ಕೆ. ಕೆ ಜಿ ನೂರ ಮೂವತ್ತೈದು ರೂಪಾಯಿ ಹಂಗೆ ಹಾಕಿದ್ದಾರೆ. ಸಕ್ಕರೆ ಸಕ್ಕರೆ ಒಂದು ಕೆ ಜಿ ಎಂಟುನೂರ ಎಪ್ಪತ್ತೆಂಟು ಗ್ರಾಮ್ ಇದೆ, ಎಪ್ಪತ್ತೇಳು ರೂಪಾಯಿ ಹಾಕಿದ್ದಾರೆ. ಕೆ ಜಿ ನಲ್ವತ್ತೊಂದು ರೂಪಾಯಿ ಇದೆ.
ಇದು ಬಾಂಬೆ.
ಬಾಂಬೆ ರವೆ ಒಂದು ಕೆ ಜಿ ಇದೆ, ನಲ್ವತ್ತಾರು ರೂಪಾಯಿ ಹಾಕಿದ್ದಾರೆ.
ಹ್ಞೂ ಸಕ್ಕರೆ ಒಂದು ಕೆ ಜಿ ಹತ್ತು ಗ್ರಾಮು.
ಮತ್ತು ಸಕ್ಕರೆ ಸಕ್ಕರೆ ಇದು ದೇವಸ್ಥಾನಕ್ಕೆ ಒಂದು ಕೆ ಜಿ ನಲ್ವತ್ತೊಂದು ರೂಪಾಯಿ ಯಾವಾಗಲೇ ಹೇಳ್ದಂಗೆ. ಮತ್ತು ಇದು ಇನ್ನೊಂದು ಮೂಟೆ, ಎರಡು ಮೂಟೆ ಬೇಕಾಗುತ್ತೆ ಫ್ರೆಂಡ್ಸ್ ನಮ್ಮ ಮನೇಲಿ ಡಿ ಮಾರ್ಟ್ಗೆ. ಸ್ವಲ್ಪ ಮಕ್ಳದ್ದು ವಾಯ್ಸು ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋದಕ್ಕಾಗೋದಿಲ್ಲ. ಚಿನಿ ಬಾ, ಬಿಚ್ಕೊಡ್ತೀನಿ ಬಾ, ಬಿಚ್ಕೊಡ್ತೀನಿ ಬಾ. ಅವಲಕ್ಕಿ ಬಂದು ಎರಡು ಕೆ ಜಿ ಹಾಕಿದ್ದಾರೆ, ನೂರ ಇಪ್ಪತ್ತೆರಡು ಗ್ರಾಮ್, ನೂರ ಇಪ್ಪತ್ತೆರಡು ರೂಪಾಯಿ.
ಹ್ಞೂ
ಇದೆಲ್ಲ ಎಣ್ಣೆ ಫ್ರೆಂಡ್ಸ್, ನೋಡಿ ಎಣ್ಣೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ ನಮಗೆ. ಇಡ್ಲಿ ದೋಸೆ ಟಿಫನ್ ಎಲ್ಲ ಮಾಡ್ತೀವಲ್ವಾ, ಅದಕ್ಕೆ. ಪೆನಾಯಿಲ್ ಎಷ್ಟಿತ್ತೆ ಇದು?
ಓ ಅದ್ರ ಮೇಲೆ ನೋಡಿಲ್ಲ ರೇಟು.
ಇಲ್ಲೂ ಕೊಟ್ಟಿಲ್ಲ, ರೇಟ್ ಕೊಟ್ಟಿಲ್ಲ ಅನಿಸುತ್ತೆ. ಇದು ನೂರ ಮೂರು ರೂಪಾಯಿ ಹಾಕಿದ್ದಾರೆ, ಕಡಿಮೆ ಬೆಲೆಗೆ ಸಿಕ್ಕಿದೆ ಫ್ರೆಂಡ್ಸ್. ಆದರೆ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಪಾಪುಗಿದು ಸೋಪು.
ಎಪ್ಪತ್ತಾರು ರೂಪಾಯಿ.
ಇದು ಸಣ್ಣ ಪಾಪುಗೆ ಹಿಮಾಲಯ ಸೋಪ್ ಬಂದ್ಬಿಟ್ಟು ಯಾವ ಸೋಪ್ ಹಚ್ತೀರಾ ಅಂತ ಕೇಳ್ತಾ ಇದ್ರಲ್ವ ಪಾಪುಗೆ ಯಾವುದು ಪ್ರಾಡಕ್ಟ್ ಅಂತ. ನಾನು ಹಚ್ಚುವಂಥ ಪ್ರಾಡಕ್ಟ್ ಬಂದ್ಬಿಟ್ಟು ಹಿಮಾಲಯ ಪ್ರಾಡಕ್ಟು. ಇದು ಬೇ ಓ ಇದು ಬಾದಾಮ್ ತೊಗೊಂಬಂದಿದ್ದಾನೆ, ಚೆನ್ನಾಗೈತೆ. ಇದು ಸ್ವಲ್ಪ ಕಾಸ್ಟ್ಲಿ ರೇಟು ಬಾದಾಮ್ದು, ಸ್ವಲ್ಪ ದೊಡ್ಡದೇ ತೊಗೊಂಬಂದಿದ್ದಾನೆ, ಚೆನ್ನಾಗೈತೆ ಸ್ಮೆಲ್.
ನಾನು ಸೋಪು ಹಚ್ಚೋದು ಸಂತೂರ್ ಫ್ರೆಂಡ್ಸ್. ಯಾವ ಸೋಪ್ ಹಚ್ಚಿಲ್ಲ ಅಂತ ಕೇಳ್ತಿರಲ್ಲ ಮನೆಯವರೆಲ್ಲರೂ ಸಹಿತ ಸಂತೂರ್ ಸೋಪೇ ಹಚ್ಚೋದು.
ಪಾಪ್ಕಾರ್ನ್ ಸುಮ್ಮನಿರಮ್ಮ.
ಕರ್ಪೂರ ಬಾಟಲಲ್ಲಿ ಚೆನ್ನಾಗಿದೆ. ಇದು ಸಹಿತ ಹಂಡ್ರೆಡ್ ರುಪೀಸು. ಹಂಡ್ರೆಡ್ ರುಪೀಸೇ ಕೊಟ್ಟಾ?
ಹ್ಞೂ ಹಾಂ, ಎಷ್ಟೈತೆ ಅದ್ರ ಮೇಲೆ?
ಕಡಿಮೆ ಬೇಡ ಬಿಟ್ಟು ನೂರು ರೂಪಾಯಿ ಐತೆ,
ಅದ್ರಾಗೆ ಒಂದು ಮುಕ್ಕಾಲು ಮುಕ್ಕಾಲು ಪರ್ಸೆಂಟ್.
ಅರ್ಧ ರೇಟ್ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಕೊಡ್ತಿದ್ದಾರೆ. ಇದು ಸೆಂಟು, ಕೆ ಎಸ್ ಸೆಂಟ್ ಅಂತ. ಹಪ್ಳ ಫ್ರೆಂಡ್ಸ್, ಹಪ್ಳ ಇದು ನನಗೆ ತುಂಬ ಇಷ್ಟ. ಹಪ್ಳ ಹಂಡ್ರೆಡ್ ಗ್ರಾಮ್ಗೆ ನಲ್ವತ್ತೆಂಟು ರೂಪಾಯಿ.
ಹಾಂ,
ಫ್ಲೇವರ್ ಬಂದು ಪಾಲಕ್ ಫ್ಲೇವರ್ದು. ಚಿಕನ್ ಮಸಾಲ ಇಷ್ಟ ನೋಡಿದ್ರು ಫ್ರೆಂಡ್ಸ್.
ತಡಿ ತಡಿ.
ಉಪ್ಪು ಉಪ್ಪು ಮೂರು ಪ್ಯಾಕೆಟ್ ತೊಗೊಂಬಂದಿದ್ದಾರೆ. ಉಪ್ಪಿನಕಾಯಿ, ಸ್ವಸ್ತಿಕ್ದು ಉಪ್ಪಿನಕಾಯಿ. ಇದೇನು ಆಫರ್ ಇಲ್ಲ ಅನಿಸುತ್ತೆ.
ಹಾಂ,
ಉಪ್ಪಿನಕಾಯಿ. ಸರ್ಫ್ ಎಕ್ಸೆಲ್ ಫ್ರೆಂಡ್ಸ್, ವಾಷಿಂಗ್ ಮಿಷಿನ್ಗೆ ನಾವೇನು ಲಿಕ್ವಿಡನ್ನು ಉಪಯೋಗಿಸಲ್ಲ, ಅದಕ್ಕೆ ಸರ್ಫ್ ಎಕ್ಸೆಲ್ ಪೌಡರೇ ಹಾಕ್ತೀವಿ. ಗರಂ ಮಸಾಲ ದೊಡ್ಡ ಪ್ಯಾಕೆಟು. ಇದು ರೇಟ್ ಅಷ್ಟೇನಾ?
ಹ್ಞೂ
ಹಾಂ ಸರಿ ಕೊಡು. ಹಂಡ್ರೆಡ್ ರುಪೀಸ್ ಇದೆ ಟೂ ಹಂಡ್ರೆಡ್ ಗ್ರಾಮ್ಗೆ. ಇದೆ ಅದು ಹಿಟ್ಟು. ಮನೇಲಿ ಜಿರ್ಲೆ ಒಂದೊಂದು ಕಾಣ್ತಿದೆ ಫ್ರೆಂಡ್ಸ್, ನೋಡೋಣ ಇವತ್ತು ನೈಟ್ ಹಾಕ್ತೀವಿ. ಇದು ಎಷ್ಟು? ಇನ್ನೂರ ಆವಾಗಲೇ ಹೇಳ್ದಲ್ಲ, ಸ್ವಲ್ಪ ಕಾಸ್ಟ್ಲಿ.
ಇನ್ನೂರ ಇಪ್ಪತ್ತ
ಇಲ್ಲೇ ಇರಬೇಕೇನೋ.
ಇನ್ನೂರ ಇಪ್ಪತ್ತು ಅದೇ ಏ ಇನ್ನೂರ ಇಪ್ಪತ್ತೈದು ಇನ್ನೂರು.
ಮುನ್ನೂರ ಇಪ್ಪತ್ತೈದು ಐತಿಲ್ಲ, ಮುನ್ನೂರ ಇಪ್ಪತ್ತೈದು ಐತೆ, ಇನ್ನೂರ ಇಪ್ಪತ್ತೈದಂತೆ.
ಹ್ಞೂ
ಹಂಡ್ರೆಡ್ ರುಪೀಸ್ ಆಫರ್ ಹಾಕ್ಕೊಟ್ಟಿದ್ದಾರೆ. ಯಪ್ಪ ಜಾಸ್ತಿ ರೇಟ್ ಆಯಿತು.
ಸೋಪ್ ಈ ಸತಿ ವೀಲ್ ತಂದಿದ್ದೆ, ದೊಡ್ಡ ದಪ್ಪ ದಪ್ಪ ಅಂದಾಗ ಒತ್ತಿಗೆ ವೀಲ್ ತಂದಿದ್ದೆ.
ಇವು ಬಂದ್ಬಿಟ್ಟು ಪಾಪು ವಾಶ್ರೂಮ್ ಮಾಡ್ಕೋತಾಳಲ್ಲ, ಅದಕ್ಕೆ ಸೋಪ್ ಬಂದ್ಬಿಟ್ಟು. ಸೋಪ್ ಪಾತ್ರೆ ಸೋಪಾ, ವಿಮ್ಮು ಪಾತ್ರೆ ಸೋಪು ಫ್ರೆಂಡ್ಸ್.
ಹ್ಞೂ
ಇಷ್ಟೇ ತೊಗೊಂಬಂದಿರೋದು. ಇದು ಮೈಸೂರು ಸ್ಯಾಂಡ್ಲ್ ಸೋಪು. ಮತ್ತು ಫ್ರೆಂಡ್ಸ್ ಲಾಸ್ಟ್ ಬಿಸ್ಕೆಟು ತಿನ್ನೋಕೆ ಇನ್ನೇನು ತಂದಿಲ್ಲ ಈ ಸರಿ.
ರಸ್
ಆ ರಸ್ಕ್ ನೋಡಿ, ಒಂದು ಕೆ ಜಿ ರಸ್ಕನ್ನು ತೊಗೊಂಬಂದಿದ್ದಾರೆ. ಹಂಡ್ರೆಡ್ ರುಪೀಸು. ಒಂದು ತೊಗೊಂಡ್ರೆ ಒಂದು ಫ್ರೀ ಅಲ್ವಾ?
ಹ್ಞೂ ನೂರು ರೂಪಾಯಿ.
ಹಾಂ, ನೂರು ರೂಪಾಯಿ. ಇದ್ರ ಮೇಲೆ ರೇಟ್.
ಇನ್ನೂರು ರೂಪಾಯಿ ಒಂದು ತಗೊಂಡ್ರೆ ಒಂದು ಫ್ರೀ ಲೆಕ್ಕ.
ಹಾಂ, ಒಂದು ತಗೊಂಡ್ರೆ ಒಂದು ಫ್ರೀ ಲೆಕ್ಕ. ಒಂದು ಕೆ ಜಿ ರಸ್ಕ್ ತೊಗೊಂಬಂದಿದ್ದಾರೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ರೀತಿ ರೇಷನನ್ನು ತೊಗೊಂಬಂದಿದ್ದಾರೆ. ರೇಟ್ ಎಷ್ಟಾಯಿತು ಅಂತ ಆಮೇಲೆ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದೆಲ್ಲನೂ ಸಹಿತ ಇವಾಗ ಎತ್ತಿಡ್ತೀವಿ, ಆಮೇಲೆ ಸಿಗ್ತೀವಿ. ಯಶೋ, ಏನು ನೀನು ಸೌಂಡು? ಒಂದು ಸರಿ ಬಾ.
ಹ್ಞೂ
ಓಯ್, ಇದು ಇನ್ಸ್ಟಾಗ್ರಾಮ್ದು ಉದ್ದಕ್ಕೆ ಹಿಂಗೆ ತೆಗಿ ಒಂದು ಹತ್ತು ಸೆಕೆಂಡ್ ಅಷ್ಟೆ. ಓಕೆ ಫ್ರೆಂಡ್ಸ್, ಹತ್ರದಿಂದ ತೋರಿಸ್ತೀನಿ ಗ್ರೋಸರೀಸ್ ಏನೆಲ್ಲ ತೊಗೊಂಬಂದಿದ್ದೀವಿ ಅಂತ ನೋಡಿ. ಇಷ್ಟು ಗ್ರೋಸರೀಸನ್ನು ತೊಗೊಂಬಂದಿದ್ದೀವಿ. ಈ ಸರಿ ಸ್ವಲ್ಪ ಕಡಿಮೆ ತರಿಸಿದ್ದೀನಿ, ಯಾಕೆ ಅಂತಂದರೆ ಸ್ವಲ್ಪ ಐಟಮ್ಗಳಿತ್ತು ಹಳೇದಾಗಬಾರ್ದು ಅಂತ ನಾನು ಆವಾಗಿಂದ ಅವಾಗೆ ತೊಗೊಂಬರ್ತೀವಿ. ಮಂತ್ಲಿ ಇಷ್ಟು ಬೇಕಾಗುತ್ತೆ ಫ್ರೆಂಡ್ಸ್. ಮಂತ್ಲಿಗೆ ಅಷ್ಟೇ, ಇದೇನು ಎರಡು ತಿಂಗಳು ಮೂರು ತಿಂಗಳಿಗೆಲ್ಲ ಮಂತ್ಲಿಗೆ ಮಾತ್ರ ಬೇಕಾಗುತ್ತೆ. ಮಂತ್ಲಿಗಿನ್ನ ಜಾಸ್ತಿ ಮಾಡಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ರೇಷನ್ ಬೇಕಾಗುತ್ತೆ. ಇಷ್ಟು ನೋಡಿರಲ್ಲ, ಇವಾಗ ಬನ್ನಿ. ಹಾಗೆ ಸ್ವಲ್ಪ ಪುದೀನ ಚಟ್ನಿ ಮಾಡ್ತಾಯಿದ್ದೀನಿ. ಬಜ್ಜಿ ಮಾಡು ಅಂತ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ ಫ್ರೆಂಡ್ಸ್. ಡಿಮಾರ್ಟಲ್ಲಿ ಅಲ್ಲಿ ಒಂದು ಹತ್ರ ಪಿಜ್ಜಾ ಮಾಡ್ತಾರೆ ತುಂಬ ಚೆನ್ನಾಗಿ. ಡಿಮಾರ್ಟ್ ಒಳಗಡೆ ಈಗ ಹೊಸ್ದಾಗಿ ಪನ್ನೀರ್ ಪಿಜ್ಜಾ ಮತ್ತು ಮಶ್ರೂಮ್ ಪಿಜ್ಜಾ, ಚೀಸ್ ಪಿಜ್ಜಾ ಎಲ್ಲದೂ ಸಹಿತ ಎಲ್ಲ ವೆರೈಟಿದು ಸಹಿತ ಮಾಡ್ತಾರಂತೆ. ಹೋದ ಸರಿ ತೊಗೊಂಬಂದಿದ್ರು, ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಈ ಸರಿ ತಗೊಂಬ ಅಂತ ಹೇಳಿದ್ದೀನಿ. ಅವರು ಗಾಡಿಗೆ ಹೋಗೋ ಟೈಮಲ್ಲಿ ಬ್ಯುಸಿಲಿ ಟೈಮ್ ಆಗುತ್ತೆ ಅಂತ ಅಂತ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಟೋಕನ್ ತೊಗೊಂಡು ತಗೊಂಬರ್ಬೇಕಂತೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ಬಂದುಬಿಟ್ಟಿದ್ದಾನೆ. ಅದಕ್ಕೆ ಇವತ್ತು ಮತ್ತೆ ಹೋಗ್ತೀನಿ ಅಂತ ಹೇಳಿದರು. ನಾನೇನು ಬೇಡ, ಇನ್ನೊಂದು ಪನಿಷ್ಮೆಂಟ್ ನಿಂಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಕೆಲಸ ಕೊಟ್ಟಿದ್ದೀನಿ, ಬಜ್ಜಿ ಮಾಡು, ನಾನು ಬಜ್ಜಿ ತಿನ್ನಂಗೈತೆ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಬಜ್ಜಿ ಅಯ್ಯೋ ಬಜ್ಜಿ ತಿಂತೀರಾ ಮಗುಗೆ ಇದಾಗುತ್ತೆ ಅದಾಗುತ್ತೆ ಅಂತ ಕೆಲವೊಬ್ಬರು ಕಮೆಂಟ್ ಮೂಲಕ ತಿಳಿಸ್ತಾರೆ. ಜಾಸ್ತಿ ತಿನ್ನೋದ್ರಲ್ಲಿ ಲಿಮಿಟಾಗೆ ತಿಂದರೆ ಏನೂ ಆಗೋದಿಲ್ಲ, ಕಂಟ್ರೋಲಾಗಿ ತಿನ್ನಬೇಕಾಗುತ್ತೆ, ಹೆಲ್ದಿಯಾಗಿ ತಿನ್ನಬೇಕಾಗುತ್ತೆ, ಕಂಟ್ರೋಲಾಗಿ ಲಿಮಿಟಾಗಿ ತಿನ್ನಿ, ಏನು ತೊಂದರೆ ಆಗೋದಿಲ್ಲ. ಇವಾಗ ಆಫ್ಟರ್ ತ್ರೀ ಮಂತ್ ತಿನ್ಬೋದು, ಏನು ತೊಂದರೆ ಆಗೋದಿಲ್ಲ ಫ್ರೆಂಡ್ಸ್. ಅದು ನೋಡಿ ಪುದೀನ ಒಂದು ಕಟ್ಟು ಹಾಕಿದ್ದೆ, ಚಿಕ್ಕ ಕಟ್ಟಲ್ಲಿ ಒಂದು ಕಟ್ಟು, ಮತ್ತು ಕೊತ್ತಂಬರಿ ಎಲ್ಲ ಹಾಕಿದ್ದೆ, ಕಡಲೆ ಬೀಜ, ಟಮಾಟೆ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಸಾ ಸಾರಿ ಜೀರಿಗೆ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಪುದೀನ ಚಟ್ನಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಬಜ್ಜಿ ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನನಗೆ ಎಲ್ಲಿ ಖಾರ ಆಗಿಬಿಡುತ್ತೋ ಅಂತ ಭಯ ಆಗ್ತಾಯಿದೆ ಫ್ರೆಂಡ್ಸ್. ನನ್ನ ಬಜ್ಜಿ ಮೆಣಸಿನ್ಕಾಯಿ ತುಂಬ ಖಾರ ಆಗಿರುತ್ತೆ. ಹೋದ ಸಲ ನನ್ನ ತಮ್ಮ ತಂದಿದ್ದಲ್ವ, ಅದು ತುಂಬ ಖಾರ ಆಗಿತ್ತು. ಈ ಸಲ ಸಹಿತ ಅವನೇ ತೊಗೊಂಬಂದಿರೋದು. ಆದರೆ ಎಲ್ಲಿ ಖಾರ ಇರುತ್ತೋ ಅಂತ ಭಯ ಆಗ್ತಿತ್ತು, ಆದರೆ ಖಾರ ಇರಲಿಲ್ಲ ಸದ್ಯ. ಚೆನ್ನಾಗಿ ತಿಂದೆ. ಪುದೀನ ಚಟ್ನಿ ಹಾಕ್ಕೊಂಡು ಚೆನ್ನಾಗಿ ತಿಂದ್ವಿ ಮಾತ್ರ. ಇಲ್ಲಿ ನೋಡಿ ಆಲ್ರೆಡಿ ಬಜ್ಜಿನೂ ಸಹಿತ ರೆಡಿ ಆಯಿತು. ಇನ್ನೇ ರಸಮ್ ಇತ್ತು ಫ್ರೆಂಡ್ಸ್, ಅದಕ್ಕೆ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾನು ಹಾಲು ಅನ್ನ ತುಪ್ಪದಲ್ಲಿ ತಿನ್ಕೊಂಡ್ಬಿಡ್ತೀನಿ. ಜಾಸ್ತಿ ರಸಮೇ ತಿನ್ಕೊಂಡ್ಬಿಟ್ರೆ ಹುಳಿ ಅಂಶ ಮಗು ಜಾಸ್ತಿ ತೇ ಇದು ಕಕ್ಕುತ್ತೆ, ಮತ್ತು ಮಗು ಸಹಿತ ಇರಿಟೇಟ್ ಆಗ್ತಾಯಿರುತ್ತೆ, ಹೊಟ್ಟೆ ನೋವು ಬರೋದು ಅದೆಲ್ಲ ಆಗ್ತಾಯಿರುತ್ತೆ. ಹುಣ್ಸೆಹಣ್ಣಿನ ಪದಾರ್ಥ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಯಾರೆಲ್ಲ ಬಾಣಂತನದಲ್ಲಿದ್ದೀರ ಹುಣ್ಸೆಹಣ್ಣು ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಜ್ಯೂಸ್ ನಿಂಬೆಹಣ್ಣು ಜ್ಯೂಸ್ ಕುಡಿಯೋದು ಇಲ್ಲ ಲೆಮನ್ ರೈಸ್ ತಿನ್ನೋದು ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಕಂಟ್ರೋಲಾಗಿದ್ದರೆ ಮಗು ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ಇಲ್ಲಾಂದರೆ ವಾಮಿಟು ಮೊಸರು ಮೊಸರು ಥರ ವಾಮಿಟ್ ಮಾಡ್ಕೊಳ್ಳೋದು ಅದೆಲ್ಲ ಆಗ್ತಾಯಿರುತ್ತೆ. ಮೊಸರು ಮೊಸರು ಥರ ವಾಮಿಟ್ ಮಾಡ್ಕೊಳ್ಳೋದು ಸ್ವಲ್ಪ ನಾರ್ಮಲ್ಲೇ, ಆದರೆ ಸ್ವಲ್ಪ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ. ಜಾಸ್ತಿ ಮಾಡ್ಕೊಳ್ತಾ ಇದೆ ಅವಾಗವಾಗ ಅಂದರೆ ಇನ್ನು ನಮ್ಮಿಂದಲೇ ನಾವೇನು ಫುಡ್ ತಿಂದಿರ್ತೀವಿ ಅದು ಮಗುಗೆ ಹೋಗಿರುತ್ತಲ್ವ, ಅದಕ್ಕೋಸ್ಕರನೇ. ನೋಡಿ ಬಜ್ಜಿನೂ ಸಹಿತ ಫೈನಲಾಗಿ ಆಗಿದೆ ಫ್ರೆಂಡ್ಸ್. ಬಿಸಿ ಬಿಸಿಯಾಗಿ ತಿನ್ನಬೇಕಷ್ಟೇ, ಇನ್ನೇನೂ ಇಲ್ಲ. ಬನ್ನಿ ಬಿಸಿ ಬಿಸಿಯಾಗಿ ದೇವ್ರಿಗೆ ಸ್ವಲ್ಪ ನಮ್ಮಲ್ಲಿ ಏನೇ ಅಡುಗೆ ಮಾಡಿದ್ರು ಸಹಿತ ದೇವ್ರಿಗೆ ಅಂತ ಇಡ್ತೀವಿ. ನಮ್ಮಮ್ಮ ನನಗೆ ರೂಢಿ ಮಾಡಿಸ್ಬಿಟ್ಟಿದ್ದಾರೆ. ಮತ್ತು ನಮ್ಮಮ್ಮ ಇಟ್ಟಿದ್ದಾರೆ, ನಾನು ಇಟ್ಟಿಲ್ಲ ಅಂದರೆ ಒಂಥರ ಮನಸ್ಸಿಗೆ ಏನೋ ಒಂಥರ ಒಂಥರ ವಿಲ ವಿಲ ಅಂತ ಅಂದಂಗಾಗುತ್ತೆ. ಅದಕ್ಕೆ ನಾನು ಸಹಿತ ದೇವ್ರಿಗೆ ಅಂತ ಒಂದೆರಡು ಬಜ್ಜಿನ ದೇವ್ರಿಗೆ ತಿನ್ನಪ್ಪ ಅಂತ ಹೇಳ್ಬಿಟ್ಟು ಒಂದೆರಡು ಬಜ್ಜಿನೂ ಸಹಿತ ಇಟ್ಟಿದ್ದೀನಿ. ಪುದೀನ ಚಟ್ನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಇಷ್ಟು ಟೇಸ್ಟಾಗಿದೆ. ಎಲ್ಲ ಆಗಿದ ನಂತರ ಎಲ್ರಿಗೂ ಸಹಿತ ನಿಂಬೆಹಣ್ಣಿನ ಜ್ಯೂಸು ಫ್ರೆಂಡ್ಸ್. ನಾನು ಆವಾಗಲೇ ಹೇಳ್ದಂಗೆ ನಾನು ಜ್ಯೂಸ್ ಕುಡಿಯೋದಿಲ್ಲ, ಕುಡಿತಿದ್ದೆ. ಜ ಯಾಕೆಂತಂದರೆ ಹಾಲು ಅನ್ನ ತಿಂತೀನಿ ಅಲ್ವಾ, ಹಾಲು ಅನ್ನ ತಿಂದಮೇಲೆ ಯಾವುದೇ ಕಾರಣಕ್ಕೂ ಸಹಿತ ಹುಳಿ ಪದಾರ್ಥ ತಿನ್ನಬಾರ್ದು, ಅದಕ್ಕೋಸ್ಕರನೇ ಇಲ್ಲಿ ನಾನು ಎಲ್ರಿಗೂ ಸಹಿತ ಪುದೀನ ಜ್ಯೂಸ್ ಮಾಡಿದ್ದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮಿಂಟ್ ಫ್ಲೇವರ್ ಲೆಮನ್ ಜ್ಯೂಸ್ ಮಾಡಿದ್ದೆ, ಸಖತ್ತಾಗಿರುತ್ತೆ. ಯಾವಾಗಲಾದ್ರು ಬೇಕು ಅಂದರೆ ರೆಸಿಪಿನ ಆದಷ್ಟು ಶೇರ್ ಮಾಡ್ತೀನಿ. ರೆಸಿಪಿ ಬೇಕು ಅಂತ ಅನ್ನೋರು ಕಮೆಂಟ್ ಮಾಡಿ. ಜಾಸ್ತಿ ಯಾರು ಕಮೆಂಟ್ ಮಾಡ್ತೀರಾ ಹಾಗೆ ನಾನು ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಡೈಲಿ ವ್ಲಾಗ್ ಬೇಕಾ, ಇಲ್ಲಾಂದರೆ ರೆಸಿಪೀಸ್ ವ್ಲಾಗ್ ಬೇಕಾ, ಪಾಪು ವಿಡಿಯೋಸ್ ಬೇಕಾ, ಯಾವ ಥರ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಾಂದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಹೆವಿ ಕನ್ಫ್ಯೂಸನ್ ಆಗಿಬಿಡುತ್ತೆ, ಯಾವ ಥರ ವಿಡಿಯೋ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅದಕ್ಕೆ ಕಮೆಂಟ್ ಮಾಡಿ ಯಾವ ಥರ ವಿಡಿಯೋ ಬೇಕು ಅಂತ. ಸೈಡ್ಸಿಗೆ ಪುದೀನ ಚಟ್ನಿ, ಬಜ್ಜಿ. ಇದೇಂತಕ್ಕಪ್ಪ ಅಂತಂದರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋಕ್ಕೆ ಫ್ರೆಂಡ್ಸ್. ಮತ್ತು ಅಯ್ಯೋ ಇಷ್ಟೊಂದು ತಿಂತಿದೀಯ ಅಂತ, ಆಗಲೇ ಒಂದು ತಿಂತೀನಿ ಅಂದೆ, ಇವಾಗ ಮೂರು ತಿಂತಿದೀಯ ಅಂತ ಕೆಲವೊಬ್ಬರು ಕಮೆಂಟ್ ಮೂಲಕ ತಿಳಿಸೋರಿದ್ದಾರೆ. ಅವರು ಸಹಿತ ವ್ಲಾಗ್ ಮಾಡ್ತಾಯಿರ್ತಾರೆ, ನೋಡಿ ಮಾತಾಡಬೇಕು. ಓಕೆ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟು ಹಾಗೆ ತಿಂದ್ಬಿಟ್ಟು ಮಲ್ಕೊಂಡ್ವಿ. ವಿಡಿಯೋ ಎಂಡ್ ಮಾಡೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ನಾನು ಡಿಮಾರ್ಟ್ ಬಿಲ್ಲು ಎಷ್ಟಾಗಿದೆ, ಗ್ರೋಸರೀಸ್ಗೆ ಎಷ್ಟಾಗಿದೆ ಅಂತ ಹೇಳ್ತೀನಿ ಅಂತ ಅಂದಿದ್ದೆ ಅಲ್ವಾ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ನಾನು ಗ್ರೋಸರೀಸ್ಗೆ ಎಷ್ಟಾಗಿದೆ ಅಂತ ಹೇಳ್ತೀನಿ. ಡಿಮಾರ್ಟ್ ಇದಲ್ದಲ್ಲೇ ಬೇರೆ ಕಡೆಯಿಂದ ಸಹಿತ ಸ್ವಲ್ಪ ತರ್ತೀವಿ ಏನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಏನೇನು ಐಟಮ್ ಬೇರೆ ಕಡೆ ತರ್ತೀವಿ ಅಂತಲೂ ಸಹಿತ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಡಿಮಾರ್ಟಲ್ಲಿ ಎಷ್ಟು ಬಿಲ್ಲಾಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಡಿಮಾರ್ಟಲ್ಲಿ ತುಂಬ ಆಫರಲ್ಲಿ ಸಿಗುತ್ತೆ, ಮತ್ತು ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ, ಸಿಗುತ್ತೆ. ಹೋಲ್ಸೇಲ್ ರೇಟ್ಗಿಂತ ತುಂಬ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಟೋಟಲಾಗಿ ಬಂದುಬಿಟ್ಟು ಎಲ್ಲ ಐಟಮ್ ಸೇರಿ ಈ ಸರಿ ಮಾತ್ರ ಬರೀ ರೇಷನ್ಗೆ ಇಷ್ಟ ಆಗಿದೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ನಾವು ಸತಿ ಸತಿ ಏನಾದ್ರು ಬಟ್ಟೆ ಶಾಪಿಂಗ್ ಆಗಿರ್ಬೋದು, ಇಲ್ಲ ಮಗುಗೆ ಏನಾದ್ರು ಐಟಮ್ಸ್ ಆಗಿರ್ಬೋದು, ಅದೆಲ್ಲ ತರ್ತಾಯಿದ್ವಿ. ಈ ಸರಿ ಬರೀ ಗ್ರೋಸರೀಸ್ಗೆ ಬಂದುಬಿಟ್ಟು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿ ಆಗಿದೆ ನೋಡಿ. ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿ ಆಗಿದೆ ಅಲ್ಲಿ. ಮತ್ತು ಇದು ಸೇವ್ ಎಷ್ಟು ಮಾಡಿದೀವಪ್ಪ ಅಂತ ಹೇಳೋದಾದರೆ ನಾವು ಹೇಳ್ತೀನಿ. ಸೇವ್ ಬಂದುಬಿಟ್ಟು ಸಾವಿರದ ನೂರ ಮೂವತ್ತಾರು ರೂಪಾಯಿ ಸೇವ್ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ, ಬೇರೆ ಕಡೆ ಆಗಿದ್ರೆ ಇನ್ನೂ ಜಾಸ್ತಿ ಆಗೋದು. ಬೇರೆ ಕಡೆ ಆಗಿದ್ರೆ ಐದು ಸಾವಿರ ಪಕ್ಕ ಖಂಡಿತವಾಗಿಯೂ ಆಗೇ ಆಗ್ತಿತ್ತು. ನೋಡಿ, ಸಾವಿರದ ನೂರ ಮೂವತ್ತಾರು ರೂಪಾಯಿ ಸೇವ್ ಮಾಡಿದೀವಿ ಇಷ್ಟು ರೇಷನ್ ತೊಗೊಂಬಂದಿದ್ದಕ್ಕೆ. ತುಂಬ ಕಡಿಮೆ ಬೆಲೆಗೆ ಸಿಕ್ತು. ನೀವು ಏನಾದರೂ ತೊಗೊಳೋದಾದ್ರೆ ತೊಗೊಳ್ಳಿ, ಎಲ್ಲದೂ ಸಹಿತ ಇಲ್ಲಿ ಹಾಕಿರ್ತಾರೆ. ಡಿಮಾರ್ಟ್ಗೆ ಯಾರೆಲ್ಲ ಹೋಗಿರ್ತೀರ ಅವರೆಲ್ರಿಗೂ ಸಹಿತ ಆಲ್ಮೋಸ್ಟ್ ಗೊತ್ತಿರುತ್ತೆ. ತುಂಬ ಆಫರಲ್ಲಿ ಬಿಡ್ತಾರೆ ಫ್ರೆಂಡ್ಸ್. ಪಾಕೆಟ್ಗಳಂತೂ ಈಗ ಇದು ವಾಂಗಿಬಾತ್ ಪೌಡರ್ ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ. ಪುಳಿಯೋಗರೆ ಪೌಡ್ರ್ ಪುಳಿಯೋಗರೆ ಪೌಡರ್ ಇರೋದಿಲ್ಲ, ವಾಂಗಿಬಾತು, ಬಿಸಿಬೇಳೆಬಾತು, ಇಲ್ಲ ರಸಮು ಇರೋದಿಲ್ಲ. ಚಿಲ್ಲಿ ಪೌಡರ್ ಆಗಿರ್ಬೋದು, ಗರಂ ಮಸಾಲ ಪೌಡರ್ ಆಗಿರ್ಬೋದು, ಎಲ್ಲದೂ ಸಹಿತ ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ. ಹೋಗಿ ಚೆಕ್ ಮಾಡಿ. ಇಷ್ಟು ಬರೀ ರೇಷನ್ಗಾಗಿದ್ದರೆ ನಾವು ಮತ್ತೆ ಇದು ತರ್ತೀವಿ ಫ್ರೆಂಡ್ಸ್, ಐವತ್ತು ಕೆ ಜಿ ಅಕ್ಕಿ ತರ್ತೀವಿ. ಮತ್ತು ಬೇರೆ ಅಂಗಡೀಲಿ ಐವತ್ತು ಕೆ ಜಿ ಅಕ್ಕಿ ತರ್ತೀವಿ. ಯಾಕೆ ಡಿಮಾರ್ಟಲ್ಲೇ ತರ್ಬೋದು. ಇಲ್ಲೇ ತೊಗೊಂಡು ತೊಗೊಂಡು ಅಕ್ಕಿನ ಇಲ್ಲೇ ಬೈ ಮಾಡ್ತೀವಿ. ಎರಡು ಮೂಟೆ ಅಕ್ಕಿ ಬೇಕಾಗುತ್ತೆ ನಮಗೆ ತಿಂಗಳಿಗೆ, ಐವತ್ತು ಕೆ ಜಿ ಅಕ್ಕಿ ಬೇಕಾಗುತ್ತೆ. ಮತ್ತು ಚಿಕ್ಕ ಪುಟ್ಟ ಐಟಮು ಬಟಾಣಿಯಲ್ಲಿ ಪಾಕೆಟ್ ಬಟಾಣಿ, ಮತ್ತು ಒಂದೊಂದು ಕಡೆ ಬಟಾಣಿಯನ್ನು ಸಹಿತ ಸಿಗೋದಿಲ್ಲ, ಅದಕ್ಕೆ ಬಟಾಣಿನೂ ಸಹಿತ ಇಲ್ಲೇ ತಂದ್ಕೊಳ್ತೀವಿ. ಕೆಲವೊಂದು ಐಟಮು ಸಹಿತ ಇಲ್ಲೇ ತಂದ್ಕೊಳ್ತೀವಿ. ಬರೀ ಗ್ರೋಸರೀಸ್ಗೆ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ನಮಗೆ ಗ್ರೋಸರೀಸ್ಗೆ ಸ್ವಲ್ಪ ಜಾಸ್ತಿ ಅಮೌಂಟೇ ಆಗುತ್ತೆ. ಒಂದು ತಿಂಗಳಿಗೆ ಒಂದು ಏಳು ಎಂಟು ಸಾವಿರ ರೂಪಾಯಿ ಮಿನಿಮಮ್ ಬೇಕೇ ಬೇಕು. ಮಿನಿಮಮ್ ಅಂತಂದರೆ ಜಾಸ್ತಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ತರಕಾರಿಗೆ ಹೋಲಿಸ್ಕೊಳ್ಳೋದಾದ್ರೆ ಅದಾದ್ರೆ ಎರಡರಿಂದ ಮೂರು ಸಾವಿರ ಪಕ್ಕ ಬೇಕೇ ಬೇಕಾಗುತ್ತೆ. ನಾನ್ ವೆಜ್ಜಿಗೆ ಹೋಲಿಸ್ಕೊಳ್ಳೋದಾದರೆ ನಾಲ್ಕರಿಂದ ಒಂದು ಐದು ಸಾವಿರ ರೂಪಾಯಿ ಬೇಕೇ ಬೇಕಾಗುತ್ತೆ ಫ್ರೆಂಡ್ಸ್. ನಾನ್ ವೆಜ್ ಏನಾದ್ರು ಮಾಡ್ತೀವಿ ಅಂತ ಅಂದರೆ ನಾಲ್ಕರಿಂದ ಐದು ಸಾವಿರ ಪಕ್ಕ ಖಂಡಿತವಾಗಿಯೂ ಬೇಕೇ ಬೇಕು. ಇಷ್ಟು ನಮ್ಮದು ಮಂತ್ಲಿ ಗ್ರೋಸರೀಸ್ಗೆ ಆಗುತ್ತೆ ಅಂತಲೇ ಹೇಳ್ಬೋದು. D Mart shopping ಆಗಿದೆ. ಪಾಪುದು ಸೋಪ್ ತೊಗೊಂಡಿದ್ದೀನಿ ಸ್ನಾನ ಮಾಡ್ಸೋಣ ಅಂತ. ಚೆನ್ನಾಗಿದೆ. ತೋರಿಸಿ ತೋರಿಸಿ ಹತ್ರದಿಂದ ಅಂತ ಕೇಳ್ತಾ ಇರ್ತೀರ, ಅದಕ್ಕೆ ಇವತ್ತು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಇದೆ ಹಿಮಾಲಯ ಜೆಂಟಲ್ ಬೇಬಿ ಸೋಪ್. ಇದು ಬಂದ್ಬಿಟ್ಟು ಡಾಕ್ಟರ್ ಪ್ರಿಸ್ಕ್ರೈಬ್ಡ್ ಬ್ರ್ಯಾಂಡ್ ಅಂತ ಫ್ರೆಂಡ್ಸ್. ಚೆನ್ನಾಗಿದೆ. ನೀವು ಏನೇ ನೋಡಬೇಕು ಅಂತಂದರೆ ನೋ ಪ್ಯಾರಾಬಿನ್ ಅಂತ ನೋಡಬೇಕಾಗುತ್ತೆ. ಕಲರು ಇದೆಯಾ ಮತ್ತು ಸೋಪಲ್ಲಿ ಯಾವ್ದಾದ್ರು ಕೆಮಿಕಲ್ಸ್ ಹಾಕಿದ್ದಾರಾ ಇಲ್ವಾ ಅಂತ ಕೊಟ್ಟಿರ್ತಾರೆ. ನೋ ಪ್ಯಾರಾಬಿನ್ ಅಂತ ಇದ್ದರೆ ಖಂಡಿತವಾಗಿ ಯಾವುದೇ ಕೆಮಿಕಲ್ ಹಾಕಿರೋದಿಲ್ಲ. ಯಾವುದೇ ನೀವು ಹಚ್ಕೊಳ್ಳೋ ಸೋಪ್ ಆಗಿರ್ಬೋದು, ಮಕ್ಕಳು ಹಚ್ಕೊಳ್ಳೋ ಸೋಪು ಕ್ರೀಮು ಯಾವುದೇ ಆಗಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲವೂ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸ್ಮೆಲ್ ಚೆನ್ನಾಗಿದೆ ಬಾದಾಮ್ದು. ಹೋದ ಸರಿ ಮಾಮೂಲಿದೆ ತೊಗೊಂಬಂದಿದ್ರು, ಈ ಸರಿ ಬಾದಾಮ್ ತೊಗೊಂಬಂದಿದ್ದಾರೆ. ಇದ್ರ ಅಮೌಂಟು ಸಹಿತ ಕೇಳ್ತೀರಾ, ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಇದ್ರ ಅಮೌಂಟ್ ಬಂದ್ಬಿಟ್ಟು ನೈಂಟಿ ಫೈವ್ ರುಪೀಸು. ಡಿ ಮಾರ್ಟಲ್ಲಿ ಸೆವೆಂಟಿ ಫೈವ್ ಹಾಗೆ ಹಾಕಿದ್ದಾರಂತೆ, ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮಾಡ್ತಾ ಇದ್ದೀನಿ. ಅವು I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪಾಪುನ ತೋರ್ಸೋಣ ಅಂತ ಅಂದ್ಕೊಳ್ತೀನಿ, ಆದರೆ ಏನು ಮಾಡೋದು, ಮಲ್ಕೊಂಡ್ಬಿಟ್ಟಿದ್ದಾಳೆ. ತೋರಿಸ್ಬೇಕಿತ್ತು, ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಸಾರಿ, ನಾಳೆಯಿಂದ ಖಂಡಿತವಾಗಿಯೂ ಪಾಪುನ ತೋರಿಸ್ತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದಷ್ಟು ನಮಗೂ ಸಹಿತ ಸಪೋರ್ಟ್ ಸಿಗುತ್ತೆ. ಇಷ್ಟು ದಿನ ಎಫರ್ಟ್ ಹಾಕೊಂಬಂದಿದ್ದಕ್ಕೂ ಸಹಿತ ಒಂಥರ ಸಾರ್ಥಕ ಆಗುತ್ತೆ ಅಂತಲೇ ಹೇಳ್ಬೋದು. ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ.